Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ, ಟೇಸ್ಟಿಯಾಗಿ, ಹೆಲ್ದಿಯಾಗಿ ಮಾಡುವಂಥ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ರೆಸಿಪಿಯನ್ನು ತಯಾರಿಸೋದಕ್ಕೆ ಮೊದಲನೇದಾಗಿ ಒಂದು ಕಪ್ ಆಗೋಷ್ಟು ರಾಗಿ ಮಾಲ್ಟ್ ಪೌಡರ್ನ ತಗೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂತಹ ರಾಗಿ ಮಾಲ್ಟ್ ಪೌಡರ್ ಇದು. ಸೊ ತುಂಬಾ ಹೆಲ್ದಿಯಾಗಿರುವಂಥ, ಸುಮಾರು 40ಕ್ಕಿಂತ ಹೆಚ್ಚು ಕಾಳುಗಳನ್ನು ಉಪಯೋಗಿಸಿ ಮಾಡಿರುವಂತಹ ಒಂದು ರಾಗಿ ಮಾಲ್ಟ್ ಪೌಡರು. ಸೊ ಖಂಡಿತವಾಗ್ಲೂ ಈ ಒಂದು ಪೌಡರ್ ತುಂಬಾ ನಮ್ಮ ಹೆಲ್ತಿಗೆ ಬೆನಿಫಿಟ್ ಆಗಿರುವಂಥದ್ದು. ಸೊ ಇದನ್ನು ಹೇಗೆ ತಯಾರಿಸೋದು ಅನ್ನೋದು ಕೂಡ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ. ಸೊ ನೀವು ಕೂಡ ಅಲ್ಲಿ ಚೆಕ್ ಮಾಡೋದ್ಬೋದು ಫ್ರೆಂಡ್ಸ್. ಓಕೆ, ಸೊ ಈ ರಾಗಿ ಮಾಲ್ಟ್ ಪೌಡರ್ ಒಂದು ಕಪ್ ಆಗೋಷ್ಟು ತಗೊಂಡಿದ್ದೀನಿ. ಇವಾಗ ಈ ಒಂದು ರೆಸಿಪಿಯನ್ನು ನೀವು ಮನೆಯಲ್ಲಿ ಇರುವಂತಹ ರಾಗಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬಹುದು. ಸೊ ಆಗಲ್ಲ ಬೇಡ ಅನ್ನೋದಾದರೆ ಈ ಒಂದು ಪೌಡರ್ನ, ರಾಗಿ ಮಾಲ್ಟ್ ಪೌಡರ್ನು ಕೂಡ ನೀವು ಬೈ ಮಾಡಿಕೊಂಡು ಅದರಲ್ಲೂ ಕೂಡ ಮಾಡ್ಕೋಬೋದು. ಸೊ ಈಗ ಒಂದು ಬೌಲ್ ಆಗುವಷ್ಟು ಪೌಡರ್ನ ನಾನು ಇವಾಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಂದು ಬೌಲಿಗೆ ಹಾಕ್ಕೊಂಡು ಅದೇ ಕಪ್ಪಿನ ಅಳತೆಯಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ಪು ನೀರನ್ನು ಹಾಕಿ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನಮಗೆ ನೀಟಾಗಿ ತೆಳ್ಳಗೆ ಬೇಕು, ಇದು ಜಾಸ್ತಿ ತೆಳ್ಳಗಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ನಾವು ಇದನ್ನು ಕಲಿಸ್ಕೊಂಡು ಇಡಬೇಕಾಗತ್ತೆ. ಅದಕ್ಕೋಸ್ಕರ ತುಂಬಾ ಹೆಲ್ತಿ ಆಗಿರುವಂತಹ ಒಂದು ರಾಗಿ ಮಾಲ್ಟ್ ಪೌಡರು. ಸೊ ಇದರಲ್ಲಿ ಬಳಸಿರುವಂತಹ ಕಾಳುಗಳೆಲ್ಲ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ತುಂಬ ಅದ್ಭುತವಾದ ಪ್ರಯೋಜನಗಳನ್ನು ಕೊಡ್ತವೆ ಅಂತಲೇ ಹೇಳ್ಬೋದು. ಒಟ್ಟಿಗೆ ನಾವು ಎಲ್ಲ ಕಾಳುಗಳನ್ನು ಖಂಡಿತವಾಗ್ಲೂ ತಿನ್ನೋಕ್ಕಾಗೋದೇ ಇಲ್ಲ ಒಂದೇ ದಿನದಲ್ಲಿ. ಸೊ ಈ ಕಾಳುಗಳನ್ನು ನೀವು ಈ ರೀತಿ ಪೌಡರಾಗಿ ಉಪಯೋಗಿಸಿದ್ರೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಅಂತೂ ಇರೋದೇ ಇಲ್ಲ. ಖಂಡಿತ ನಾವು ಎಲ್ಲ ಕಡೆನೂ ಕೇಳಿ ಅದಾದ ನಂತರ ಇದನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಸೊ ನಿಮಗೆ ಇಷ್ಟ ಆದರೆ ನೀವು ಕೂಡ ಈ ರಾಗಿ ಮಾಲ್ಟ್ ಪೌಡರ್ನ ಬೈ ಮಾಡ್ಕೋಬೋದು, ಆರ್ಡರ್ನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈಗ ಸ್ಕ್ರೀನ್ ಮೇಲಿರುವಂತಹ ನಂಬರ್ಗೆ ನೀವು order ಮಾಡ್ಕೊಳ್ಳಿ.
Hi hello friends, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ನಾನು ತುಂಬಾನೇ ಹೆಲ್ತಿ ಆಗಿರುವಂತಹ ರಾಗಿ ಮಾಲ್ಟ್ ಪೌಡರ್ ನ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ನಿಮ್ಮೆಲ್ಲರ ಸಪೋರ್ಟ್ ತುಂಬಾನೇ ನನಗೆ ಇಷ್ಟ ಆಯ್ತು. ಮತ್ತೆ ನಿಮ್ಗೆ ಯಾರಿಗೆಲ್ಲ ಈ ರಾಗಿ ಮಾಲ್ಟ್ ಪೌಡರ್ ಬೇಕೋ ಖಂಡಿತವಾಗ್ಲೂ ಇದರಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಕಾಳುಗಳನ್ನ ಹಾಕಿ ಮಾಡಿರುವಂತಹ ಹೆಲ್ತಿ ಆಗಿರುವಂತಹ ಒಂದು ರಾಗಿ ಮಾಲ್ಟ್ ಪೌಡರ್ ಇದು. ಸೊ ಈ ರಾಗಿ ಮಾಲ್ಟ್ ಪೌಡರ್ ನಿಮಗೆ ಬೇಕು ಅಂದ್ರೆ ಸ್ಕ್ರೀನ್ ಮೇಲಿರುವಂತಹ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ನಿಮ್ಮ ಆರ್ಡರ್ನ ಮಾಡಿಕೊಂಡು, ಹಾಗೆ ನೀವು ಈ ಹೆಲ್ತಿ ಆಗಿರುವಂತಹ ರಾಗಿ ಮಾಲ್ಟ್ ಪೌಡರ್ನ ತಗೊಂಡು ಕುಡಿದ್ರೆ ಇನ್ನಷ್ಟು ಹೆಚ್ಚು ಆರೋಗ್ಯವಾಗಿ ನೀವು ಇರುತ್ತೀರಿ ಅಂತ ನಾನು ಭಾವಿಸ್ತೀನಿ.
ಈಗ ಒಂದು 2 ನಿಮಿಷ ಇದನ್ನು ಮಿಕ್ಸ್ ಮಾಡಿ, ನಾನು ನೀರಲ್ಲಿ ಹಾಗೆ ಮಿಕ್ಸ್ ಮಾಡಿ ಇದನ್ನು ಒಂದು 2 ನಿಮಿಷ ಬಿಟ್ಟಿದ್ದೆ. 2 ನಿಮಿಷ ಆದ ನಂತರ ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಈ ಒಂದು ಮಿಕ್ಸಿ ಜಾರಿಗೆ ನಾವು ಮಿಕ್ಸ್ ಮಾಡಿರುವಂತಹ ರಾಗಿ ಮಾಲ್ಟ್ ಪೌಡರ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕಿದ ನಂತರ ಖಂಡಿತವಾಗ್ಲೂ ದಿನಕ್ಕೆ ಒಂದು ಸಲ ತಿಂದರೆ ಬೆನ್ನು ಸೊಂಟ ನೋವು ಹೋಗಿ ಮೂಳೆಗಳು ಕಬ್ಬಿಣದ ಹಾಗೆ ಗಟ್ಟಿ ಆಗ್ತವೆ. ಮತ್ತು ಜಾಯಿಂಟ್ ಪೇನ್ ಇರೋರು, ಹಾಗೆ BP sugar ಇರೋರಿಗೆ ಎಲ್ಲರಿಗೂ ಕೂಡ ಸಮಸ್ಯೆ ಇರೋರು ಕೂಡ ಖಂಡಿತವಾಗ್ಲೂ ತಗೋಬೋದು. ಮತ್ತು 1 ವರ್ಷದ ಮಗುವಿನಿಂದ ಹಿಡಿದು 100 ವರ್ಷದವರು ಆಗಿದ್ರೂ ಕೂಡ ಏನೂ ತೊಂದರೆ ಇಲ್ಲ, ಎಲ್ಲರೂ ಕೂಡ ತಗೊಳ್ಳುವಂತಹ ಒಂದು ಹೆಲ್ದಿಯಾಗಿರುವಂತಹ ರೆಸಿಪಿ ಇದು. ಸೊ ಇವಾಗ ನಾವು ನೋಡಿ, ಈಗ ಬೌಲಲ್ಲಿ ನೆನಾಕಿರುವಂಥ ಹಿಟ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಅದಾದ ನಂತರ ಇದಕ್ಕೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಇಲ್ಲಿ ರಾಗಿ ಹಾಲನ್ನು ಮಾಡ್ಕೋಬೇಕಾಗುತ್ತೆ ಈ ಒಂದು ರೆಸಿಪಿಗೆ. ನೀರು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ನಾನು ಒಂದು ಜಾಲರಿಯನ್ನು ತಗೊಂಡಿದ್ದೀನಿ, ಇದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಇದು ಜಾಲರಿ ಸ್ವಲ್ಪ ಹೋಲ್ ದೊಡ್ಡದಾಯಿತು ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ನೀರ ನಾನು ಏನು ಸೋಸೋಕ್ಕೆ ತಗೊಂಡಿದ್ದು ಪೂರ್ತಿಯಾಗಿ ಅದರೊಳಗೆ ಬರ್ತಾಯಿತ್ತು, ಅದಕ್ಕೋಸ್ಕರ ಬೇರೆ ಜಾಲರಿಯನ್ನು ತಗೊಳ್ತಾ ಇದ್ದೀನಿ. ಈಗ ಒಂದು ಪ್ಯಾನಿಗೆ ಮೊದಲಿಗೆ ನಾವು ಬೆಲ್ಲವನ್ನು ಸೇರಿಸ್ಕೊಳ್ಳೋಣ. 1 ಕಪ್ ಆಗೋಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಹಿಟ್ಟನ್ನು ತೊಗೊಂಡಿದ್ದೀವೋ ಅದೇ ಕಪ್ಪಿನ ಅಳತೆಯಲ್ಲಿ ನಾವು ಬೆಲ್ಲವನ್ನು ಹಾಕ್ಕೊಳ್ಬೇಕಾಗತ್ತೆ. ಸ್ವೀಟಲ್ಲಿ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಕಮ್ಮಿ ಸ್ವೀಟ್ ಬೇಕು ಅಂದರೆ ಕಮ್ಮಿ ಮಾಡ್ಕೋಬೋದು, ಹೆಚ್ಚು ಬೇಕು ಅಂದರೆ ಹೆಚ್ಚು ಹಾಕ್ಕೊಳ್ಬೋದು. ಈಗ ಇದು ಅದೇ ಕಪ್ಪಿನ ಅಳತೆಯಲ್ಲಿ 2 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕರಗಬೇಕು ಬೆಲ್ಲ, ಪಾಕ ಬೇಡ ನಮಗೆ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು ನಾವು ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಳೋದಕ್ಕೆ. ಓಕೆ, ಸೊ ಈಗ ಕರಗೋದಕ್ಕೆ ಬಿಡೋಣ. ಮತ್ತು ಇನ್ನೊಂದು ಜಾಲರಿಯನ್ನು ತಗೊಂಡು ಅದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿ ರಾಗಿ ಒಟ್ಟು ಒಂದು ಕಡೆ ಬರಬೇಕು ನಮಗೆ, ಆವಾಗ ಕರೆಕ್ಟಾಗಿ ನಾವು ಸೋಸ್ಕೊಳ್ತಾ ಇದ್ದೀವಿ ಅಂತ. ಅದೇನಾಯಿತು ಅಂತಂದರೆ ನಾನು ಸೋಸ್ಕೊಳ್ಳೋದಕ್ಕೆ ಹಾಕಿದ್ರೆ ಅದು ನೀಟಾಗಿ ಹೇಗಿತ್ತೋ ಹಾಗೇ ಕೆಳಗೆ ಬೌಲಲ್ಲಿ ಬರ್ತಾಯಿತ್ತು. ಸೊ ಅದು ಜಾಲರಿ ಸ್ವಲ್ಪ ಹೋಲೆಲ್ಲ ದೊಡ್ಡದಾಯಿತು ಅಂತ ಅದಕ್ಕೋಸ್ಕರ ಬೇರೆ ಜಾಲರಿಗೆ ಹಾಕ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲದನ್ನು ಕೂಡ ಪೂರ್ತಿಯಾಗಿ ಸೋಸಿ ತೆಗೆದಿಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಕೂಡ. ಈಗ ಪಾಕ ಆಗಿದೆ. ಇಲ್ಲಿ ಇದನ್ನು ಸೋಸಿ ತಗೊಂಡಿದ್ದೀನಿ. ಬೆಲ್ಲದಲ್ಲಿ ಸ್ವಲ್ಪ ಏನಾದರೂ ಕಲ್ಲೋ ಪಲ್ಲೋ ಆ ಥರದ್ದು ಏನಾದರೂ ಕಸ ಕಡ್ಡಿ ಇರ್ತವೆ, ಸೊ ನೋಡಿಕೊಂಡು ಸೋಸ್ಕೊಂಡು ತಗೊಳ್ಳಿ ಫ್ರೆಂಡ್ಸ್. ಓಕೆ, ನಾನು ಇವಾಗ ಏನು ಸೋಸಿಟ್ಟಿದ್ನಲ್ಲ ರಾಗಿ ಹಾಲು, ಅದನ್ನು ಈ ಬೌಲಿಗೆ ಈ ಪ್ಯಾನಿಗೆ ಹಾಕ್ಕೊಂಡಿದ್ದೀನಿ. ಹಾಕಿದ ನಂತರ ಕೈ ಬಿಡದ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ತಳ ಕಚ್ಕೊಂಡ್ಬಿಡುತ್ತೆ ಇಲ್ಲ ಅನ್ನೋದಾದರೆ, ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡಿಕೊಂಡೇ ತಗೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಹೀಗೆ ಮಿಕ್ಸ್ ಮಾಡ್ತಾ ಇದ್ದರೆ ಈ ರೀತಿಯಾಗಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ, ಇದು ತುಂಬಾ ಬೇಗ ಆಗುವಂಥದ್ದು. ನಾವು ರಾಗಿಯನ್ನು ನೆನೆ ಹಾಕೋದು ಬೇಡ, ಹಾಗೆ ಅದನ್ನು ಒಣಗಿಸೋದು ಬೇಡ. ಮನೆಯಲ್ಲಿರುವಂತಹ ಒಂದು ಹಿಟ್ಟನ್ನು ತಗೊಂಡು ಮಾಡುವಂತಹದ್ದು ಈ ಒಂದು ರೆಸಿಪಿ. ರಾಗಿ ಹಿಟ್ಟು ಏನು ಮುದ್ದೆಗೆ ಮಾಡಿಟ್ಟಿರ್ತೀವಲ್ಲ ಅದೇ ಹಿಟ್ಟಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಆದರೆ ಪ್ರೊಸೀಜರ್ ಮಾತ್ರ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಬಿಟ್ಟರೆ ರಾಗಿ ಹಲ್ವ ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂತಹ ಒಂದು ರಾಗಿ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈಗ ನೋಡ್ಬೋದು ಇಷ್ಟು ಗಟ್ಟಿ ಆಗ್ತಾ ಬರ್ತಾ ಇದೆಯಲ್ವಾ. ಈಗ ನಾವು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಳೋಣ. ತುಪ್ಪ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ, ಮತ್ತು ಏಲಕ್ಕಿ ಪೌಡರ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ. ಓಕೆ, ಬೇಕು ಅಂದರೆ ನೀವು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಡ್ರೈ ಫ್ರೂಟ್ಸ್ ಬೇಡ ಅಂತ ಹೇಳಿ ಹೀಗೆ ಇದನ್ನು ಪ್ಲೈನಾಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಕೂಡ ಮಾಡಿಕೊಂಡ್ರು ಕೂಡ. ಸೊ ಅದಕ್ಕೋಸ್ಕರ ಈಗ ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದು ಒಂಥರ ರಾಗಿ ಹಾಲ್ಬಾಯಿ ಅಂತ ಹೇಳ್ತೀವಲ್ವ, ಸೊ ಆ ಥರ ಇದು ರೆಸಿಪಿ ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ನೀವು ರಾಗಿನ ನೆನೆ ಹಾಕಿ ಒಂದೆರಡು ದಿನ ಚೆನ್ನಾಗಿ ಅದನ್ನು ರುಬ್ಬಿ ಅದಾದಮೇಲೆ ನೀವು ಹಾಲನ್ನು ತಗೊಳ್ಬೇಕಾಗುತ್ತೆ. ಆ ರೀತಿ ಏನಿಲ್ಲ, ಮನೆಯಲ್ಲಿರುವಂಥ ಪೌಡರ್ನೇ ಉಪಯೋಗಿಸಿ ಮಾಡ್ಕೋಬೋದು, ಅಥವಾ ರಾಗಿ ಮಾಲ್ಟ್ ಪೌಡರ್ನ ಉಪಯೋಗಿಸಿ ಕೂಡ ನೀವು ಮಾಡ್ಕೋಬೋದು. ರಾಗಿ ಮಾಲ್ಟ್ ಪೌಡರ್ ನಿಮಗೆ ಬೇಕು ಅಂದರೆ ಖಂಡಿತ ಸ್ಕ್ರೀನ್ ಮೇಲಂತೂ ನಂಬರ್ ಹಾಕಿರ್ತೀನಿ, ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿ ನೀವು ಆರ್ಡರ್ ಮಾಡಿಕೊಂಡ್ರೆ ನಿಮಗೆ ಈ ಒಂದು ಪೌಡರ್ ಸಿಗುತ್ತೆ. ಹೆಲ್ದಿಯಾಗಿರುವಂಥದ್ದು. ದಿನಕ್ಕೆ ನೀವು ಇದನ್ನು ದಿನ ಮಾಡಿ ತಿನ್ನೋಕ್ಕಾಗಲ್ಲ ಅಂದರೆ ಇದನ್ನು ಒಂದು ಸಲ ತಯಾರಿಸಿ ನೀವು 4ರಿಂದ 5 ದಿನ ಇಟ್ಕೊಂಡು ತಿನ್ಬೋದು. ಅಥವಾ ರಾಗಿ ಅಂಬ್ಲಿ ಮಾಡ್ಕೊಳ್ತೀವಿ ಅಂದರೆ ABC malt, ಸಾರಿ ರಾಗಿ ಮಾಲ್ಟಲ್ಲಿ ನೀವು ಅಂಬ್ಲಿ ಮಾಡಿಕೊಂಡು ಕೂಡ ಕುಡಿಬೋದು. ಅಥವಾ ಮುದ್ದೆ ಮಾಡ್ಕೊಳ್ತೀವಿ ಅಂದರೆ ಮನೆಯಲ್ಲಿರುವಂತಹ ರಾಗಿ ಹಿಟ್ಟಿಗೆ ಸ್ವಲ್ಪ ಈ ರಾಗಿ ಮಾಲ್ಟ್ ಪೌಡರ್ನು ಕೂಡ ಒಂದು ಅರ್ಧ ಕಪ್ ಆಗೋಷ್ಟು ಹಾಕಿ ಎರಡು ಕೂಡ ಮಿಕ್ಸ್ ಮಾಡಿಕೊಂಡು ನೀವು ಮುದ್ದೆ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಅದು ಕೂಡ ತುಂಬಾ ಹೆಲ್ತಿಯಾಗಿರುವಂಥದ್ದು. ಸೊ ಖಂಡಿತವಾಗ್ಲೂ ಆ ಒಂದು ವಿಡಿಯೋನ ನೋಡಿಲ್ಲ ಅಂದರೆ ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಚೆಕ್ ಮಾಡ್ಕೊಳ್ಳಿ. ಓಕೆ, ಒಂದು ತಟ್ಟೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಗ್ರೀಸ್ ಮಾಡಿ ತಗೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನಾವು ರೆಡಿ ಮಾಡ್ಕೋಬೇಕು ತಟ್ಟೆಯನ್ನು. ಗ್ರೀಸ್ ಮಾಡಿದ ನಂತರ ಡ್ರೈ ಫ್ರೂಟ್ಸು ನಿಮಗೆ ಇಷ್ಟ ಆದರೆ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೊಳ್ಳಿ, ಕಟ್ ಮಾಡಿ. ಇಲ್ಲ ಅನ್ನೋದಾದರೆ ಸ್ಕಿಪ್ ಮಾಡಿ ಫ್ರೆಂಡ್ಸ್. ನಾನು ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ, ಪಿಸ್ತಾ ಹಾಗೆ ಗೋಡಂಬಿ ಇಷ್ಟನ್ನು ಕೂಡ ನಾನು ಕಟ್ ಮಾಡಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ನಮಗೆ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ. ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಇವಾಗ ನಾವು ಏನು ರಾಗಿಯ ಒಂದು ಹಲ್ವವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ರಾಗಿ ಹಾಲ್ಬಾಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಓಕೆ, ಸೊ ನೋಡ್ಬೋದು ಈ ರೀತಿಯಾಗಿ ಇರಬೇಕು, ನಮಗೆ ತೀರ ಗಟ್ಟಿ ಇರಬಾರ್ದು. ಸೊ ಇದು ನಮಗೆ ಒಂದು ನೀಟಾಗಿ ಇದು ರೆಡಿಯಾಗೋದಕ್ಕೂ ಕೂಡ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ನೀವು ಈ ರೀತಿಯಾಗಿ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕಿ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟರೆ ಸಾಕು, ಪರ್ಫೆಕ್ಟಾಗಿ ಸೆಟ್ ಆಗಿರುತ್ತೆ ಫ್ರೆಂಡ್ಸ್. ಓಕೆ, ಸೊ ಈಗ ಈ ರೀತಿಯಾಗಿ ಆಗಿದೆ. ಇದನ್ನು ನಾನು ನೀಟಾಗಿ ಮೇಲ್ಗಡೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಸಮ ಮಾಡಿಕೊಂಡು ತಗೊಳ್ತೀನಿ. ನಿಮಗೆ ಜಾಸ್ತಿ ದಪ್ಪ ದಪ್ಪ ಬೇಕು ಅಂತಂದರೆ ಇನ್ನೊಂದು ಬೇರೆ ತಟ್ಟೆಗಳಲ್ಲಿ ನೀವು ಹಾಕ್ಕೊಳ್ಬೋದು, ಅಥವಾ ಕೇಕ್ ಮೌಲ್ಡಿದ್ರೆ ಅದರಲ್ಲೂ ಕೂಡ ನೀವು ಹಾಕ್ಕೊಳ್ಬೋದು. ಈಗ ನೀಟಾಗಿ ನಾನು ಟ್ಯಾಪ್ ಟ್ಯಾಪ್ ಮಾಡಿಕೊಂಡು ಇದನ್ನು ಸಮ ಮಾಡ್ಕೊಳ್ತಾ ಇದ್ದೀನಿ ಮೇಲ್ಗಡೆ. ಇದೇ ರೀತಿಯಾಗಿ ನೀವು ಕೂಡ ರುಚಿಯಾಗಿರುವಂತಹ, ಈಸಿಯಾಗಿರುವಂತಹ, ಹೆಲ್ತಿಯಾಗಿರುವಂತಹ ಒಂದು ರಾಗಿ ಹಲ್ವಾ ಅಥವಾ ರಾಗಿ ಹಾಲ್ಬಾಯನ್ನು ಒಂದ್ಸಲ ಮನೆಯಲ್ಲಿ ತಯಾರಿಸಿ ಈ ರಾಗಿ ಸ್ವೀಟನ್ನು ಹೇಗೆ ಬಂತು ಅಂತ ತಪ್ಪದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ರಾಗಿಯನ್ನು ನೆನೆ ಹಾಕೋದು ಬೇಡ, ಖಂಡಿತ ನೀವು ರುಬ್ಬೋದು ಬೇಡ. ದಿನಕ್ಕೊಂದ್ಸಲ ತಿಂದರೆ ಬೆನ್ನು ಸೊಂಟ ನೋವು ಹೋಗಿ ಮೂಳೆಗಳು ಕಬ್ಬಿಣದ ಹಾಗೆ ಗಟ್ಟಿಯಾಗ್ತವೆ. ನೀವು ಕೂಡ ತುಂಬಾ ಯಂಗ್ ಎನರ್ಜೆಟಿಕ್ ಆಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, see you.